ಹಾಯ್ ಸ್ನೇಹಿತರೆ, ಎಲ್ಲರಿಗೂ Ramya INFO hub ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಎಲ್ಲರೂ ಕನ್ನಡಿನ ಮನೆಯಲ್ಲಿ ಅಲಂಕಾರ ಮಾಡ್ಕೊಳ್ಳೋಕೆ ಹಾಗೆ ಮನೆಯ ಸೌಂದರ್ಯ ಹೆಚ್ಚಿಸೋಕೆ ಬಳಸ್ತಾರೆ. ಆದರೆ ಕನ್ನಡಿ ಇಡೋ ದಿಕ್ಕು ವಾಸ್ತು ಪ್ರಕಾರ ಸರಿಯಾಗಿರ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಮನೆ ಸರ್ವನಾಶ. ಹಾಗಾದರೆ ಕನ್ನಡಿನ ಯಾವ ದಿಕ್ಕಲ್ಲಿಟ್ಟರೆ ನಮಗೆ ಒಳ್ಳೇದಾಗುತ್ತೆ, ಹಾಗೆ ಯಾವ ದಿಕ್ಕಲ್ಲಿಟ್ಟರೆ ಕಷ್ಟ ಕಟ್ಟಿಟ್ಟ ಬುತ್ತಿ ಅಂತ ವಾಸ್ತುಶಾಸ್ತ್ರಜ್ಞರು ಹೇಳ್ತಾರೆ. ಇನ್ನು ಯಾವ ಆಕಾರದ ಕನ್ನಡಿನ ಮನೇಲಿ ಇಡಬೇಕು ಅನ್ನೋದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಕನ್ನಡಿ ಇರೋದು ಬರೀ ಮುಖ ನೋಡ್ಕೊಳ್ಳೋಕೆ ಅನ್ನೋ ಭಾವನೆ ಕೆಲವರಿಗೆ. ಆದರೆ ನಮ್ಮ ಮನೆಗಳಲ್ಲಿರೋ ಪುಟ್ಟ ಪುಟ್ಟ ಕನ್ನಡಿನೂ ಕೂಡ ನಮ್ಮ ಜೀವನದಲ್ಲಾಗೋ ಬದಲಾವಣೆಗೆ ಕಾರಣ ಆಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಕನ್ನಡಿ ನೆಗೆಟಿವ್ ಎನರ್ಜಿನ ಹೀರ್ಕೊಂಡು ಪಾಸಿಟಿವ್ ಎನರ್ಜಿನ ಬಿಡುಗಡೆ ಮಾಡುತ್ತೆ, ಹಾಗೆ ಸಂಪತ್ತನ್ನು ಕೂಡ ಅಟ್ರಾಕ್ಟ್ ಮಾಡುತ್ತೆ. ಸಂಪ್ರದಾಯದ ಪ್ರಕಾರ ಕನ್ನಡಿನ ಮುಖ ನೋಡ್ಕೊಳ್ಳುವ ಗಾಜಿನಂತೆ ಬಳಸ್ತೀವಿ. ಆದರೆ ವಾಸ್ತುಶಾಸ್ತ್ರದಲ್ಲಿ ಕನ್ನಡಿನ ಎರಡು ಭಾಗವಾಗಿ ವಿಂಗಡಿಸಿದ್ದಾರೆ. ಒಂದು ಶಕ್ತಿಯನ್ನು ನಿಶ್ಚಲಗೊಳಿಸುವ ಕನ್ನಡಿ, ಹಾಗೆ ಇನ್ನೊಂದು ಹದಗೆಡಿಸುವ ಕನ್ನಡಿ. ಹಾಗಾಗಿ ನೆಮ್ಮದಿಯ ಹಾಗೂ ಶಾಂತಿಯುತ ಜೀವನವನ್ನು ನಡೆಸೋಕೆ ಕನ್ನಡಿಗಳನ್ನು ಸರಿಯಾದ ದಿಕ್ಕಿನಲ್ಲಿ ಇಡೋದು ತುಂಬಾನೇ ಮುಖ್ಯ. ಮೊದಲನೆಯದಾಗಿ ಕನ್ನಡಿ ಹೇಗೆ ನಮ್ಮ ಹಣಕಾಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ ನೋಡೋಣ ಬನ್ನಿ. ಮನೆಯಲ್ಲಿ ಕನ್ನಡಿಯನ್ನು ನಾವು ಹಣ ಇಡುವಂತಹ ಲಾಕರ್ ಅಥವಾ ಬೀರಿನ ಎದುರಿಗೆ ಇಡಬೇಕು. ಈ ರೀತಿ ಇಟ್ಟಲ್ಲಿ ನಮ್ಮ ಸಂಪತ್ತು ಹೆಚ್ಚಾಗುತ್ತದೆ. ಮುಖ್ಯವಾಗಿ ಉತ್ತರ ದಿಕ್ಕು ತುಂಬಾ ಶಕ್ತಿಶಾಲಿ ಹಾಗೂ ಧನಾತ್ಮಕವಾಗಿದ್ದು, ಕನ್ನಡಿಯನ್ನು ಉತ್ತರ ದಿಕ್ಕಿನ ಎದುರಿಗೆ ಹಾಕುವುದರಿಂದ ಆದಷ್ಟು ಧನಾತ್ಮಕ ಶಕ್ತಿ ಮನೆಗೆ ಪ್ರವೇಶ ಮಾಡಲು ಸಹಾಯವಾಗುತ್ತದೆ. ಇನ್ನು ಸ್ವಂತ ಉದ್ಯೋಗ ಮಾಡುವವರು ತಮ್ಮ ಕ್ಯಾಶ್ ಬಾಕ್ಸ್ ಪಕ್ಕದಲ್ಲಿ ಕನ್ನಡಿ ಇಡೋದ್ರಿಂದ ಹೆಚ್ಚಿನ ಗ್ರಾಹಕರನ್ನು ಸೆಳೆಯಲು ಸಹಾಯವಾಗುತ್ತದೆ. ಹಾಗೆ ಒಳ್ಳೆಯ ಆರೋಗ್ಯಕ್ಕಾಗಿ ಸ್ನಾನದ ಕೋಣೆಯಲ್ಲಿ ಕನ್ನಡಿಯನ್ನು ಪೂರ್ವ ದಿಕ್ಕಿಗೆ ಹಾಕಬೇಕು. ಜೊತೆಗೆ ಕನ್ನಡಿಯನ್ನು ಬೆಳಕು ಬರುವ ಕಡೆ ಇಡಬೇಕು, ಕತ್ತಲಲ್ಲಿ ಇಡಬಾರದು. ಮನೆಯ ಕಿಟಕಿಯ ಮುಂದೆ ಗಾರ್ಡನ್ ಅಥವಾ ಗಿಡ ಮರ ತೋಟ ಏನಾದರೂ ಇದ್ರೆ ಆ ಕಿಟಕಿಯ ಎದುರಿಗೆ ಕನ್ನಡಿ ಇಡೋದ್ರಿಂದ ಧನಾತ್ಮಕ ಶಕ್ತಿ ಮನೆಯೊಳಗೆ ಬರಲು ಸಹಾಯವಾಗುತ್ತದೆ ಹಾಗೂ ಮನೆಯಲ್ಲಿ ಸುಖ ಸಂತೋಷ ನೆಲೆಸುತ್ತದೆ. ಕನ್ನಡಿಗೆ ಸೂರ್ಯನ ಬೆಳಕು ನೇರವಾಗಿ ಬೀಳುವಂತಿದ್ದರೆ ಮನೆಯಲ್ಲಿ ಸಾಲ ಹೆಚ್ಚಾಗುತ್ತದೆ. ಹಾಗಾಗಿ ಕನ್ನಡಿಯನ್ನು ಎಚ್ಚರದಿಂದ ಇಡಿ. ಸಾಮಾನ್ಯವಾಗಿ ಡ್ರೆಸ್ಸಿಂಗ್ ರೂಮ್ನಲ್ಲಿ ತುಂಬ ಉದ್ದನೆಯ ಕನ್ನಡಿನ ಇಟ್ಟಿರ್ತಾರೆ. ಆದರೆ ಎಚ್ಚರ, ಡ್ರೆಸ್ಸಿಂಗ್ ರೂಮ್ನಲ್ಲಿ ಇಡುವ ಕನ್ನಡಿ ನೆಲಕ್ಕಿಂತ 3 ರಿಂದ 4 ಅಡಿ ಮೇಲಿರಬೇಕು. ಹಾಗೂ ಡ್ರೆಸ್ಸಿಂಗ್ ಟೇಬಲ್ನಲ್ಲಿ ಇರೋ ಕನ್ನಡಿಲಿ ಮಲಗುವ ಹಾಸಿಗೆ ಕಾಣಿಸಬಾರದು. ಇದರಿಂದ ಆರೋಗ್ಯ ಸಮಸ್ಯೆ ಉಂಟಾಗುತ್ತದೆ ಹಾಗೂ ಗಂಡ ಹೆಂಡತಿಯ ನಡುವೆ ಜಗಳಗಳು ಹೆಚ್ಚಾಗುತ್ತದೆ. ನಮಗೆ ಒಳ್ಳೆ ಆರೋಗ್ಯ ಬೇಕು ಹಾಗೂ ಶಾಂತವಾದ ನಿದ್ರೆ ಬೇಕು ಅನ್ನೋರು ಆದಷ್ಟು ಬೆಡ್ರೂಮ್ನಲ್ಲಿ ಕನ್ನಡಿ ಇಡಬಾರ್ದು. ಅನಿವಾರ್ಯ ಇಡಲೇಬೇಕು ಅಂತಿದ್ರೆ ನಿಮ್ಮ ಅಲಂಕಾರ ಮುಗಿದ ತಕ್ಷಣ ಆ ಕನ್ನಡಿಯನ್ನು ಒಂದು ಬಟ್ಟೆಯಿಂದ ಮುಚ್ಚಿ. ಆದಷ್ಟು ಆಯತಾಕಾರ ಅಂದ್ರೆ ರೆಕ್ಟ್ಯಾಂಗಲ್ ಅಂತ ಹೇಳ್ತೀವಲ್ಲ, ಆ ಆಕಾರದ ಕನ್ನಡಿಯನ್ನು ಇಟ್ಟರೆ ಒಳ್ಳೆಯದು. ಸ್ಕ್ವೇರ್, ಸರ್ಕಲ್, ಓವಲ್ ಇದು ಮನೆಗೆ ಸೂಕ್ತವಲ್ಲ.
ಆಗ್ನೇಯ ಮೂಲೆ ಅಂದರೆ ಸೌತ್ ಈಸ್ಟ್ ಡೈರೆಕ್ಷನ್, ಇದು ಬೆಂಕಿಯ ದಿಕ್ಕು. ಇಲ್ಲೇನಾದರೂ ನೀವು ಕನ್ನಡಿ ಇಟ್ಟರೆ ಜಗಳಗಳು ಹೆಚ್ಚಾಗುತ್ತದೆ. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ಕನ್ನಡಿನ ಇಡಬಾರ್ದು. ಒಂದು ಕನ್ನಡಿಯ ಎದುರಿಗೆ ಇನ್ನೊಂದು ಕನ್ನಡಿನ ಇಡಬಾರ್ದು. ಇದರಿಂದ ಮನೆಯವ್ರಿಗೆ ಹೆಚ್ಚು ಟೆನ್ಷನ್ ಆಗೋ ಸಾಧ್ಯತೆ ಇದೆ. ವಾಸ್ತು ಪ್ರಕಾರ ಕನ್ನಡಿಯನ್ನು ಮನೆಯ ಸೀಲಿಂಗ್ಗಳಿಗೆ ನೇತು ಹಾಕೋದ್ರಿಂದ ಸಾಲ ಹೆಚ್ಚಾಗುತ್ತೆ. ಹಾಗೆ ಒಡೆದಿರೋ ಕನ್ನಡಿ, ಬಳಸದೇ ಇರೋ ಕನ್ನಡಿ ಅಥವಾ ಧೂಳು ಹಿಡಿದಿರೋ ಕನ್ನಡಿನ ಮನೇಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಫೈನಾನ್ಸ್ ಮೇಲೆ ಒತ್ತಡ ಬೀಳೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಈ ರೀತಿ ಕನ್ನಡಿಯನ್ನು ಆದಷ್ಟು ಬೇಗ ಮನೆಯಿಂದ ಹೊರಹಾಕಿ. ಹಾಗೆ ಮಕ್ಕಳು ಓದೋ ಕೋಣೆಯಲ್ಲೂ ಸಹ ಕನ್ನಡಿನ ಇಡಬಾರ್ದು. ಇದು ಅವರ ಏಕಾಗ್ರತೆಗೆ ಭಂಗ ಉಂಟು ಮಾಡುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.